ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡಕ್ಕೆ ನೋಂದಣಿ ಮಾಗು- ಮಾಡುವ ಬಗ್ಗೆ ಸರ್ಕಾರ ಒಂದು ನಿರ್ದೇಶನವನ್ನು ನೀಡಿದೆ. ಹಾಗಾಗಿ ಈ ಒಂದು ಪರೀಕ್ಷೆ ಪರೀಕ್ಷೆ ಎರಡು, ಎಸ್ ಎಲ್ ಸಿ ಪರೀಕ್ಷೆ ಎರಡು ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭ ಆಗುತ್ತೆ. ಆ, ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ಪರೀಕ್ಷೆ ಇರುತ್ತೆ. ಹಾಗಾಗಿ ಆ, ಪ್ರಥಮ ಬಾರಿಗೆ ಆ, ನಾವು ಶುಲ್ಕ ವಿನಾಯಿತಿಯನ್ನ ಪ್ರಥಮ ಬಾರಿಗೆ ನೀಡಿದ್ದಾಯಿತು. ಈಗಲೂ ಕೂಡ ಪರೀಕ್ಷೆ ಎರಡಕ್ಕೂ ಕೂಡ ಆ, ಶುಲ್ಕ ವಿನಾಯಿತಿಯನ್ನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾವು ಆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಏನು ವಿದ್ಯಾರ್ಥಿಗಳಿದ್ದಾರೆ ಮತ್ತು ವಿಭಿನ್ನ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳು ಯಾರಿದ್ದಾರೆ, ಅವರಿಗೆ ನಾವು ಪ- ಪರೀಕ್ಷೆ ಎರಡಕ್ಕೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿಯನ್ನ ಕೊಡ್ತಾ ಇದ್ದೀವಿ. ಹಾಗಾಗಿ ಪರೀಕ್ಷೆ ಒಂದಕ್ಕೆ ನೋಂದಾಯಿಸಿಕೊಂಡು ಗೈರಾಜರಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು ಅಥವಾ ಮತ್ತೆ ಫಲಿತಾಂಶವನ್ನು ನಾನು ಉತ್ತಮಪಡಿಸ್ಕೊಳ್ತೀನಿ ಅಂತಲೂ ಕೂಡ ಎಕ್ಸಾಮ್ ಕಟ್ಬೋದು. ಪರೀಕ್ಷೆ ಒಂದರಲ್ಲಿ ಎಕ್ಸಾಮ್ ಬರೆದಿರೋರು ಕೂಡ ಈ ಪರೀಕ್ಷೆ ಎರಡಕ್ಕೂ ಕೂಡ ಆ, ಬರ್ಲಿಕ್ಕೆ ಒಂದು ಅವಕಾಶ ಇದೆ. ಅಂಥವ್ರು ಕೂಡ ಇದರ ಸದುಪಯೋಗವನ್ನ ಪಡ್ಕೊಳ್ಬೋದು. ಕಟ್ ಆಫ್ ಡೇಟು ಹತ್ತನೇ ತಾರೀಕು ಮೇ, ಈ ತಿಂಗಳ ಹತ್ತನೇ ತಾರೀಕು ಕಟ್ ಆಫ್ ಡೇಟ್ ಇದೆ. ಪರೀಕ್ಷೆಗೆ ನೋಂದಣಿ ಮಾಡ್ಕೊಳ್ತಕ್ಕಂಥವ್ರು ಈ ತಿಂಗಳ ತಾರೀಕಿನೊಳಗಡೆ ನೋಂದಣಿಯನ್ನ ಮಾಡ್ಕೊಳ್ಬಹುದು. ಆ, ಫಲಿತಾಂಶವನ್ನ ಉತ್ಪ ಉತ್ತಮಪಡಿಸ್ಕೊಳ್ಳೋದಾದ್ರೆ ಅಥವಾ ಪುನರಾವರ್ತಿತ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಶುಲ್ಕ ಒಂದು ವಿಷಯಕ್ಕೆ ನಾನೂರ ಇಪ್ಪತ್ತೇಳು ರೂಪಾಯಿ ಇದೆ. ಎರಡು ವಿಷಯ ತಗೊಂಡ್ರೆ ಐನೂರ ಮೂವತ್ತೆರಡು ರೂಪಾಯಿ ಆಗುತ್ತೆ. ಮೂರು ಮತ್ತು ಮೂರಕ್ಕಿಂತ ಮೇಲ್ಪಟ್ಟು ವಿಷಯಗಳಿಗೆ ಏಳ್ನೂರ ಹದಿನಾರು ರೂಪಾಯಿಗಳು ಇರುತ್ತೆ. ಹಾಗಾಗಿ ಪರೀಕ್ಷೆ ಎರಡನ್ನ ತೆಗೆದುಕೊಳ್ತಕ್ಕಂಥ ವಿದ್ಯಾರ್ಥಿಗಳು ಈ ವಿಷಯವನ್ನ ತಾವು ಗಮನದಲ್ಲಿಟ್ಕೊಂಡು ಪರೀಕ್ಷೆ ಎರಡನ್ನ ನೀವು ಪರೀಕ್ಷೆ ಕಟ್ಟಲಿಕ್ಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಎಸ್ ಎಲ್ ಸಿ ಮತ್ತೆ ಪರೀಕ್ಷೆ ಎರಡು ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ವಿಷಯವನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಇಚ್ಛೆ ತಗೊಳ್ಬೋದು ಅವರು. ಅದಕ್ಕೊಂದು ಮತ್ತೆ ಅವಕಾಶ ಇದೆ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ.
ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.